ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಗರದ ಗುಜರಾತಿ ಮಹಿಳಾ ಮಂಡಳದ ವತಿಯಿಂದ ಮಾರ್ಚ್ 31ರಂದು ಸಂಜೆ 4:30ಕ್ಕೆ ಹುಬ್ಬಳ್ಳಿಯ ಗುಜರಾತಿ ಭವನದಲ್ಲಿ ವಿಶೇಷ ಚೇತನರೊಂದಿಗೆ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ಗುಜರಾತಿ ಮಹಿಳಾ ಮಂಡಳದ ಅಧ್ಯಕ್ಷೆ ಭಕ್ತಿ ಟಕ್ಕರ್ ಹೇಳಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ವಿಶೇಷ ಚೇತನರು ಉತ್ಪಾದನೆ ಮಾಡತಕ್ಕಂಥ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿಯ ರೋಟರಿ ಶಾಲೆ ಸೇರಿದಂತೆ ಅನೇಕರು ಸಾಥ್ ನೀಡಿದ್ದಾರೆ. ಆದ್ದರಿಂದ ವಿಶೇಷ ಮತ್ತು ವಿನೂತನ ಹಾಗೂ ವಿಭಿನ್ನವಾಗಿ ಆಚರಿಸುವ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಾಯ ಸಹಕಾರ ಅಗತ್ಯವಾಗಿದೆ. ಗುಜರಾತಿ ಮಹಿಳಾ ಮಂಡಳ ಪ್ರತಿ ವರ್ಷ ತನ್ನದೇ ಆದಂಥ ವಿಶಿಷ್ಟ ಹಾಗೂ ವಿನೂತನವಾಗಿ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗುತ್ತಿದ್ದು, ಇದಕ್ಕೆ ಹೆಚ್ಚಿನ ರೀತಿಯ ಪ್ರೋತ್ಸಾಹ ಕೊಡಬೇಕೆಂದು ವಿನಂತಿಸಿದರು.
ಸ್ಟಾರ್ಟ್. ಎಲ್ಲರಿಗೂ ನಮಸ್ಕಾರ. ನಾವು ಗುಜರಾತಿ ಮಹಿಳಾ ಸಮಾಜವರು, ಮಹಿಳಾ ಮಂಡಲವರು ಅಧ್ಯಕ್ಷ ಆಗಿ ಭಕ್ತಿ ಠಕ್ಕರ್, ನಮ್ಮ ಜೊತೆ ನಮ್ಮ secretary Hazel Goradiya, vice president Manisha Patel and joint secretary Sonal Panchal ಅವರು ಅದಾರೆ. ಟ್ರೆಜರರ್ ಇವತ್ತು ಬಂದಿಲ್ಲ. ನಾವು 31ನೇ ತಾರೀಕು, 31st ಮಾರ್ಚಿಗೆ ವುಮನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಅದು ಸ್ವಲ್ಪ ಡಿಫ್ರೆಂಟ್ ವೇ ಆಗಿ ಮಾಡ್ತಾಯಿದ್ದೆ. ನಾವು 31st women's ಡೇಗೆ ಸ್ಪೆಷಲ್ ಚಿಲ್ಡ್ರನ್ಸ್, ಅಂದ್ರೆ physically handicapped or mentally retarded kids, ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಅವ್ರು ಏನು ಪ್ರಾಡಕ್ಟ್ಸ್ ಮಾಡ್ತಾರೆ ಅದೆಲ್ಲ ಡಿಸ್ಪ್ಲೇ ಮಾಡ್ತೇನೆ. ಮತ್ತು ಇಲ್ಲಿ ಅವರು ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ. ಅಂದ್ರೆ ನೀವೆಲ್ಲರೂ ಬರಬೇಕು ಅಂತ ಹೇಳಿ ನಿಮ್ಗೆ ಮೆಸೇಜ್ ಕಳ್ಸ್ತಾ ಇದ್ದೀನಿ. ನೀವೆಲ್ಲರೂ ಬಂದ್ರೆ ಅವ್ರಿಗೆ ಸ್ವಲ್ಪ ಎನ್ಕರೇಜ್ಮೆಂಟು ಆಕೈತಿ, ಅವ್ರದ್ದು ಪ್ರಾಡಕ್ಟ್ ಎಲ್ಲ ಸೇಲು ಆಗ್ತೈತಿ, ಅವ್ರಿಗೆ ಖುಷಿಯೂ ಆಗ್ತೈತಿ. Thanks. ಈ ಪ್ರೋಗ್ರಾಮ 31st March Sunday, ಭಾನುವಾರ ಇರ್ತೈತಿ. ಸಂಜೆಗೆ 4 ಗಂಟೆಲಿಂದ 8 ಗಂಟೆ ಮಟ್ಟ. ಸ್ಥಳ ಗುಜರಾತ್ ಭವನ್, ಗುಜರಾತ್ ಭವನ್, ದೇಶಪಾಂಡೆ ನಗರ್ನಲ್ಲಿ ಇರ್ತೈತಿ.